ಹಾ ಶಾರದಾ, ಅಂತೂ ನಿನ್ನ ಆಸೆಯಂತೆ ದೇವರಿಗೆ ಅರ್ಚನೆ ಮಾಡಿಸಿದೆ ಅಲ್ಲ, ಈಗಲಾದರೂ ಸಾರ್ಥಕವಾಯ್ತೆ ನಿನ್ನ ಮನಸ್ಸಿಗೆ?
ಹೌದು ರೀ, ಯಾವುದೇ ರೀತಿ ತೊಂದರೆ ಇಲ್ಲದೆ ಚುನಾವಣೆ ನಡೆದರೆ ಅರ್ಚನೆ ಮಾಡಿಸ್ತೇನೆ ಅಂತ ಆ ದೇವಿಯಲ್ಲಿ ಬೇಡಿಕೊಂಡಿದ್ದೆ. ಹಾಗೆ ನೀವು ಗೆದ್ದು ವಿಜಯಶಾಲಿಯಾಗಿ ಬಂದಿದ್ದೆ ಆದ್ರೆ ಉರುಳು ಸೇವೆ ಮಾಡ್ತೀನಿ ಅಂತ ಹರಕೆ ಕೂಡ ಹೊತ್ತಿದ್ದೇನೆ.
ಅತ್ತಿಗೆಮ್ಮ, ಇವರು ಚುನಾವಣೆಯಲ್ಲಿ ಗೆದ್ದೇ ಗೆಲ್ತಾರಂತ ಇಡೀ ಊರಿಗೆ ಊರೇ ಕೂಗಿ ಹೇಳುತ್ತಿರುವಾಗ ನೀವೇಕೆ ಇಷ್ಟೊಂದು ಹೆದರುತ್ತಿರುವಿರಿ? ಏಕೆಂದರೆ ಈ ನಮ್ಮಣ್ಣನ ಗುಣನೇ ಅಂತದ್ದು.
ಹಾಗಲ್ಲ ವಿಜಯ್, ನಮ್ಮ ಜೊತೆ ಇದ್ದುಕೊಂಡು ನಮಗೆ ಮೋಸ ಮಾಡೋ ಜನರೇ ತುಂಬಿಕೊಂಡಿದ್ದಾರೆ. ಅದು ಅಲ್ಲದೆ ಅಧಿಕಾರದ ಆಸೆಗಾಗಿ ಬೆನ್ನ ಹಿಂದೆ ಚೂರಿ ಹಾಕೋ ಕೆಟ್ಟ ಜನರೇ ಈ ಜಗತ್ತಿನಲ್ಲಿ ತುಂಬಿಕೊಂಡಿದ್ದಾರಪ್ಪ.
ಹೋಗಲಿ ಬಿಡು ಶಾರದಾ, ರಾಜಕೀಯ ಅಂದ ಮೇಲೆ ಸೋಲು ಗೆಲುವನ್ನು ಸಮನಾಗಿ ತೆಗೆದುಕೊಳ್ಳಬೇಕು. ನಮಗೆ ಓಟು ಹಾಕುವ ಜನರು ಕೂಡ ಅಷ್ಟೇ ಬುದ್ಧಿವಂತರಾಗಿರುತ್ತಾರೆ. ಅವರು ಕೊಡುವ ತೀರ್ಮಾನವೇ ಅಂತಿಮವಾಗಿರುತ್ತದೆ ಎಂದು ನೆನಪಿನಲ್ಲಿಟ್ಟುಕೊಳ್ಳಬೇಕು.
ಅಣ್ಣ, ನೀನು ಗೆದ್ದೇ ಗೆಲ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೆ ಆವಾಗಲಾದರೂ ಈ ರೈತರಿಗೆ ಅನ್ಯಾಯವನ್ನು ಸ್ವಲ್ಪನಾದರೂ ತಡೆಗಟ್ಟಬಹುದು. ನಡೆಯನ್ನ, ನಾವು ಯಾರು ಏನೊಂದು ತೋರಿಸುವ ಕಾಲ ಹತ್ತಿರ ಬಂದಾಯ್ತು.
ಹಾ ಶಾರದಾ, ನಾನು ಮತ್ತು ವಿಜಯ್ ರಿಸಲ್ಟ್ ಕೇಳುವುದಕ್ಕೆ ಹೋಗುತ್ತೇವೆ. ನೀನು ಮನೆಗೆ ಹೋಗಿ ವಿಷ್ಣುನನ್ನು ಅಲ್ಲಿಗೆ ಬರಲಿಕ್ಕೆ ಹೇಳು.
ಹಾ ನಡಿಯಣ್ಣ ಹೋಗೋಣ.
ಸರಿ, ಬರುವಾಗ ಸಿಹಿ ಸುದ್ದಿಯೊಂದಿಗೆ ಬನ್ನಿ.
ಹಾ ನಡಿಯಣ್ಣ ಹೋಗೋಣ.
ಆಯಿತು ಶಾರದಾ, ಖಂಡಿತವಾಗಿಯೂ ಈ ನಿನ್ನ ಬಾಯಿ ಹರಕೆಯಿಂದ ನಾನು ಗೆದ್ದೇ ಬರುತ್ತೇನೆ. ಹಾ ವಿಜಯ್, ನಡೆ ಹೋಗೋಣ.
ಸರಿ ಅಣ್ಣ. ಅತ್ತಿಗೆಮ್ಮ, ನೀವು ಹುಷಾರಾಗಿ ಮನೆಗೆ ಹೋಗಿ.
ಆಯ್ತಪ್ಪ.
ಹಾಗೆ ಆ ವಿಷ್ಣು ಅಣ್ಣನನ್ನು ಮೊದಲು ಜಲ್ದಿ ಕಳಿಸ್ಕೊಡಿ. ಅಣ್ಣ ನಡೆ ಹೋಗೋಣ.
ತಾಯಿ ಗ್ರಾಮ ದೇವತೆ, ಹೀಗೆ ಹೋಗಿರುವ ನನ್ನ ಗಂಡ ಗೆದ್ದು ವಿಜಯಶಾಲಿಯಾಗಿ ಬರುವಂತೆ ಕಾಪಾಡೋ ಭಾರ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ.
ಮಾರಿ ಕಲ್ಲು ಹೋರಿ ಮ್ಯಾಲೆ, ಕಟ್ಕಲ್ ಕಲ್ಲು ಕೋರಿ ಮ್ಯಾಲೆ, ನಿನ್ನ ಕಲ್ಲು ಮ್ಯಾಲೆ. ಕಾಮಾನ್ ಕಾಮಾನ್ ಅಲೆಕ್ಸಾಂಡರ್.
ಸಾಧ್ಯವಿಲ್ಲ. ಈಗ ಹೋಗಿರುವ ನಿನ್ನ ಗಂಡ ಗೆದ್ದು ಬರಲು ಅದು ಎಂದಿಗೂ ಸಾಧ್ಯವಿಲ್ಲವೆಂದು ತಿಳಿದುಕೋ. ಸತತವಾಗಿ ಆರು ಬಾರಿ ಆರಿಸಿ ಬಂದು ಎಂ ಎಲ್ ಎ ಆಗಿರುವ ನಮ್ಮಣ್ಣನನ್ನು ಗೆಲ್ಲುವುದು ಅಷ್ಟೊಂದು ಸುಲಭದ ಮಾತಲ್ಲ.
ಅದನ್ನು ನೀನು ಹೇಳಿದ್ರೆ ನಾನು ಕೇಳುವುದಿಲ್ವೋ? ಇನ್ನೂ ಸ್ವಲ್ಪ ಹೊತ್ತು ಸಮಯ ಕಾದು ನೋಡು, ಆಗ ಗೊತ್ತಾಗುತ್ತೆ ಗೆದ್ದಿರುವ ಮೆರವಣಿಗೆಯಲ್ಲಿ ಯಾರು ಬರುತ್ತಾರೆ ಅಂತ.
ಮೆರವಣಿಗೆ ಲೇ ಶಾರದಾ, ನಿನ್ನ ಗಂಡ ಗೆದ್ದು ಸಂತೋಷದಿಂದ ಬಿಗ್ಗುತ್ತಿರುವಾಗ ಅದೇ ಮರುಕ್ಷಣವೇ ನಾನು ರಾಜಕೀಯಕ್ಕೆ ಬಂದಿದ್ದು ತಪ್ಪಾಯ್ತೆಂದು ಹೇಳುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ಒಂಟಿ ಸಲಗನೆ ಅಲ್ಲ ಎಂದು ತಿಳಿದುಕೋ.
ದಣಿ, ಬಂದ ಸಮಯವನ್ನೇಕೆ ವ್ಯರ್ಥ ಮಾಡುತ್ತಿರುವಿರಿ? ಮುಂದೆ ಆಗುವ ಕಾರ್ಯವನ್ನು ಮುಂದುವರಿಸಿ. ಇಲ್ಲವಾದರೆ ಈ ಉಗ್ರ ನರಸಿಂಹನಿಗೆ ಒಂದು ಸಾರಿ ಅಪ್ಪಣೆ ಕೊಟ್ಟು ನೋಡಿ, ಇವಳನ್ನು ಕಣ್ಣು ಮುಚ್ಚಿ ಕಣ್ಣು ಬಿಡುವುದರೊಳಗಾಗಿ ಆ ಯಮಲೋಕಕ್ಕೆ ಅಟ್ಟಿ ಬಿಡುತ್ತೇನೆ.
ಏ ಮುಟ್ಟಾಳ, ನಿನ್ನ ಕೊಟ್ಟು ಬೆದರಿಕೆಗೆ ಹೆದರಿ ಭಯ ಪಟ್ಟುಕೊಂಡು ಓಡಿ ಹೋಗೋ ಹೆಣ್ಣು ನಾನಲ್ವೋ? ಕಷ್ಟ ಬಂದಾಗ ಗಂಡನಿಗೆ ಕೂಡ ತಿಳಿಸದೆ ಓಣಿಗೆಯಿಂದ ಶತ್ರುಗಳ ತಲೆಯನ್ನು ಸೀಳಿ ಹಾಕಿರುವ ಆ ಒನಕೆ ಓಬವ್ವ ಹುಟ್ಟಿದ ನಾಡಿನಲ್ಲಿ ಮಣ್ಣಲ್ಲಿ ಹುಟ್ಟಿದ ಹೆಣ್ಣು ನಾನು. ಸುಮ್ಮನೆ ಹೊರಟೋಗು ಇಲ್ಲಿಂದ.
ಓ ಬಾವ, ಲೇ, ಶತ್ರುಗಳ ಜೊತೆ ಹೋರಾಡಿದ ಆ ಓಬವ್ವನ ಕತೆ ಅಷ್ಟೇ ಹೇಳಿದರೆ ಅದನ್ನು ಕೇಳಿಕೊಂಡು ಸುಮ್ಮನೆ ಹೊರಟು ಹೋಗುತ್ತೇನೆಂದು ತಿಳಿದುಕೊಂಡಿರುವೆಯಾ? ಅದೇ ಓಬವ್ವನ ಮುಂದಿನ ಕಥೆಯಲ್ಲಿ ಶತ್ರುಗಳ ಕತ್ತಿಯಿಂದ ಅವಳ ಹೊಟ್ಟೆಯನ್ನು ಹರಿದು ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡಿ ಸತ್ತಿರುವ ಆ ಓಬವ್ವನ ಕತೆ ನಾನು ಈಗ ನಿನಗೆ ತೋರಿಸುತ್ತೇನೆ.
ಅಣ್ಣ, ಇವಳು ಹೇಳುವ ಕಥೆಯನ್ನು ಕೇಳಿಕೊಂಡು ಇವಳ ಜೊತೆ ಏಕೆ ನಮ್ಮ ವಾದ? ಸುಮ್ಮನೆ ಬಂದ ಕೆಲಸವನ್ನು ಮುಗಿಸಿಕೊಂಡು ಮೊದಲು ಇಲ್ಲಿಂದ ಹೊರಟು ಹೋಗೋಣ. ಹಾಕಣ್ಣ, ಮೊದಲು ಇವಳ ಬಟ್ಟೆಯನ್ನು ಬಗೆದು ಹಾಕು.
ಶಾರದಾ, ನೀನು ಹೋಗುವ ಸಮಯ ಹತ್ತಿರ ಬಂದಂತಾಯ್ತು. ನಾನು ನಿನ್ನನ್ನು ಸಲೀಸಾಗಿ ಕಳಿಸಿಕೊಡುತ್ತೇನೆ, ನಿಶ್ಚಂತೆಯಿಂದ ಹೋಗಿ ಬಾ.
ಬೇಡ, ನಿಮ್ಮ ಕೈ ಮುಗಿತೀನಿ, ದಯವಿಟ್ಟು ದಯವಿಟ್ಟು ನನ್ನನ್ನು ಬಿಟ್ಬೇಡಿ.
ಓಹೋ, ಭಯದ ಭೀತಿನೇ ಮುಖದಲ್ಲಿ ಎದ್ದು ಕಾಣಿಸುತ್ತಿದೆ ಅಂದರೆ ನಿನ್ನ ಸಾವು ಸಮೀಪಿಸಿದೆ ಎಂದು ಅರ್ಥ.
ನಾನು ಸಾಯ್ತೀನಿ ಅನ್ನೋ ಭಯ ನನಗಿಲ್ವೋ? ಆದ್ರೆ ಈ ನನ್ನ ಹೊಟ್ಟೆಲಿರೋ ನನ್ನ ಕಂದಮ್ಮನಿಗೋಸ್ಕರ ಆದ್ರೂ ನನ್ನನ್ನು ಬಿಟ್ಬೇಡಿ, ನಿಮ್ಮ ಕೈ ಮುಗಿತೀನಿ.
ಲೇ ದಡ್ಡಿ, ಗಂಡನಿಗೋಸ್ಕರ ತನ್ನ ಎತ್ತ ಮಗನನ್ನೇ ಬಲಿ ಕೊಟ್ಟಿರುವ ಆ ಕಡ್ಲಿ ಮಟ್ಟಿ ಕಾಸಿಬಾಯಿಯ ಕಥೆಯನ್ನು ಕೇಳಿಲ್ಲವೇ?
ಗಂಡನಿಗೋಸ್ಕರ ಎಂತೆಂತೋ ತ್ಯಾಗವನ್ನು ಮಾಡಿರುವ ಪತಿವರ್ತಿ ಶಿರೋಮಣಿಯರಿರುವಾಗ ಇನ್ನು ಬರುವ ಸಾವಿಗೆ ನೀನೇಕೆ ಹೆದರುತ್ತಿರುವೆ? ನಮ್ಮನ್ನು ಎದುರು ಹಾಕಿಕೊಂಡವರೇ ಕೊಂಡರೆ ಅವರ ಮನೆತನವನ್ನು ಸರ್ವನಾಶ ಮಾಡಿ ನಿಮ್ಮ ಹೆಸರು ಹೇಳಲು ಒಂದು ಸಣ್ಣ ಕುಡಿಯನ್ನು ಬಿಡದಾಗೆ ನಿಮ್ಮನ್ನೆಲ್ಲರನ್ನು ಯಮಲೋಕಕ್ಕೆ ಅಟ್ಟಿ ನಮ್ಮ ಸ್ಥಾನವನ್ನು ಗಟ್ಟಿ ಮಾಡಿಕೊಳ್ಳೋದೇ ಈ ಸಲಗನ ಉದ್ದೇಶ. ಜೈ ಬಜರಂಗ್ ಬಲಿ.
ಅಣ್ಣ, ಇಲ್ಲಿಗೆ ನಾವು ಬಂದ ಕೆಲಸ ಮುಗಿದಂತಾಯಿತು. ಯಾರಾದರೂ ನಮ್ಮನ್ನು ನೋಡುವಷ್ಟರಲ್ಲಿ ಮೊದಲು ಇಲ್ಲಿಂದ ಹೊರಟು ಹೋಗೋಣ. ನಡೆ ಅಣ್ಣ, ನಡೆ.
ಹೌದು ನರಸಿಂಹ, ಎಲೆಕ್ಷನ್ ಬೇರೆ ಹತ್ರ ಬಂದಿದೆ, ನಡೆ ಹೋಗೋಣ.
ಹೇ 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 ಹೇ. ಹಠ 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 ಬಾದಿ
ಥೂ, ಪಾಪಿಗಳ, ಕೊನೆಗೆ ನನ್ನ ಕಂದನನ್ನು ಕೊಂದು ಹಾಕಿಬಿಟ್ರಲ್ಲೋ. ಕಂದ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ. ನಿನ್ನನ್ನು ಉಳಿಸ್ಕೊಳ್ಳೋಕ್ಕಾಗದಿರೋ ನನ್ನ ದೃಷ್ಟ ತಾಯಿ ನಾನು. ದಯವಿಟ್ಟು ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಕಂದ, ಕ್ಷಮಿಸ್ಬಿಡು. ನಾನೀಗೇನ್ ಮಾಡ್ಲಿ? ಇಲ್ಲ, ಆದಷ್ಟು ಬೇಗ ಈ ವಿಷಯವನ್ನು ನನ್ನ ಗಂಡ ಮೈದುನರಿಗೆ ತಿಳಿಸ್ಲೇಬೇಕು. ಹೌದು ಮಾ.
ವಿಧಿ ನೀಡಿದ
ಹಲೋ ಹಲೋ ಹಲೋ.
ಈ ಚದುರಂಗದಾಟ.
ಶಿವಣ್ಣನಿಗೆ ಜೈ, ಶಿವಣ್ಣನಿಗೆ ಜೈ, ಜೈ ಶಿವಣ್ಣನಿಗೆ ಜೈ, ಜೈ.
ಅಣ್ಣ, ಅತ್ತಿಗೆ ಮನ ಆಸೆಯಂತೆ ನಾವು ಇಂದು ಚುನಾವಣೆಯಲ್ಲಿ ಗೆದ್ದು ಬಿಟ್ಟೆವು. ಈ ವಿಷಯವನ್ನು ಅತ್ತಿಗೆ ಮಗ ತಿಳಿಸಿದರೆ ಅದೆಷ್ಟು ಸಂತೋಷ ಪಡುತ್ತಾರೋ ಏನೋ.
ಹೌದಣ್ಣ, ಮೊದಲು ಈ ವಿಷಯವನ್ನು ಅತ್ತಿಗೆ ತಿಳಿಸೋಣ. ಹಾಗೆ ಅವರನ್ನು ಕರೆದುಕೊಂಡು ಊರಲ್ಲಿ ಮೆರವಣಿಗೆ ಮಾಡಿದ್ರಾಯ್ತು.
ಆಯ್ತು ವಿಜಯ್, ಹಾಗೆ ಮಾಡೋಣ, ನಡೆಯಿರಿ. ಈಗ ಮೊದಲು ಎಲ್ಲರೂ ಮನೆಗೆ ಹೋಗೋಣ.
ಲ ಲ ಲ ಲ ಲ ಲ ಲ ಲ. ಲ ಲ ಲ ಲ ಲ ಲ ಲ ಲ. ಓ.
ಶಾರದಾ, ಶಾರದಾ, ಇದೇನು ಶಾರದಾ, ಮೈಯೆಲ್ಲ ರಕ್ತ? ಏನಾಯ್ತು ಶಾರದಾ, ನಿನಗೆ ಏನಾಯ್ತು?
ಅತ್ತಿಗೆ, ಯಾಕಮ್ಮ ಏನಾಯ್ತು?
ವಿಜಯ್, ಅದೇನಾಯ್ತು ಅಂದ್ರೆ ಅಮ್ಮ,
ಲ ಲ ಲ ಲ ಲ.
ಏನಾಯ್ತು ಅಂದ್ರೆ
ಅಣ್ಣ, ಮೊದಲು ನಡೀರಿ, ಅತ್ತಿಗೆಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ.
ಬೇಡ ವಿಜಯ್, ಬೇಡಪ್ಪ, ಬೇಡ.
ಅಕ್ಕ, ದಯವಿಟ್ಟು ಆ ಮಾತನಾಡಬೇಡ. ನಿನಗೆ ನಾವೆಲ್ಲ ಇದ್ದೇವೆ, ನಿನ್ನ ಜೊತೆ ನಾವಿದ್ದೇವೆ. ನಡೆ ಅಕ್ಕ, ಮೊದಲು ಆಸ್ಪತ್ರೆಗೆ ಹೋಗೋಣ.
ಇಲ್ಲ ಪ್ರಿಯ, ಇಲ್ಲಮ್ಮ, ಇನ್ಮೇಲೆ ನಾನು ಬದುಕೋದಿಲ್ಲ ಪ್ರಿಯ. ಏನ್ರಿ, ನೀವು ಗೆದ್ದು ಬಂದಿದ್ದೀರಾ ತಾನೇ?
ಹಾ, ನೋಡು ಶಾರದಾ, ನೋಡು. ಆ ಕಂತ್ರಿ ನಾಯಿಗಳನ್ನು ಸೋಲಿಸಿ ನಾನು ಗೆದ್ದು ಬಂದಿದ್ದೇನೆ. ನೋಡು ಶಾರದಾ, ನೋಡು.
ಏನ್ರಿ, ನೀವ್ ಯಾವಾಗ್ಲೂ ಹೇಗೆ ಗೆಲ್ಬೇಕು ರೀ, ಯಾವಾಗ್ಲೂ ಹೇಗೆ ಗೆಲ್ಬೇಕು. ಆದ್ರೆ ನಮ್ಮ ಪಾಪು ನಮ್ಮನ್ ಬಿಟ್ಟು ದೂರ ಹೊರಟ.
ಅತ್ತಿಗೆಮ್ಮ, ಅತ್ತಿಗೆಮ್ಮ, ನಿಮ್ಮನ್ನು ಈ ರೀತಿ ಕೊಲೆ ಮಾಡಿದ ಹಲ್ಕ ಸೂಳೆ ಮಗ ಯಾರೆಂದು ಹೇಳಮ್ಮ. ಈ ನಿಮ್ಮ ಉಸಿರು ನಿಲ್ಲುವುದರೊಳಗಾಗಿ ಆ ಕತ್ತೆ ಕಿರುವನ ಕತ್ತು ತಂದು ನಿನ್ನ ಪಾದದೊಂದಿಗೆ ಹಾಕುತ್ತೇನೆ. ಹೇಳು ತಾಯಿ, ಬೇಗ ಹೇಳು ಅತ್ತಿಗೆಮ್ಮ.
ಅವನೇ ಅಪ್ಪ.
ಅತ್ತಿಗೆಮ್ಮ.
ವಿಧಿ ನೀಡಿದ ಈ ಚದುರಂಗದಾಟ ಕೊನೆಯಾಯಿತೇ ಅಳಿಯದ ಕೂಟ. ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ ಪಯಣ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ. ಹೇಳಲಾರದ ಮಾತಿನಲಿ, ಕಾಣಲಾರದ ಕಣ್ಣಿನಲಿ, ನೋಡ.